ಹಾಯ್ ಹಲೋ ನಮಸ್ಕಾರ, welcome to my channel. ನಾನಿವತ್ತು ಹೀರೆಕಾಯಿ ಬಜ್ಜಿ ಈ ಈಸಿಯಾಗಿ ಟೇಸ್ಟಿಯಾಗಿ ಊಟಕ್ಕಾಗ್ಬೋದು, ಸ್ನ್ಯಾಕ್ಸ್ಗಾಗ್ಬೋದು ಈ ರೀತಿ ಮಾಡ್ಕೊಳ್ಳಿ. ಕ್ರಿಸ್ಪಿಯಾಗಿ ಕೂಡ ಇರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಹೇಗೆ ಮಾಡೋದು ಅಂತ ಬನ್ನಿ ನೋಡ್ಕೊಂಡು ಬರೋಣ. ನಾನು ಒಂದು ಮೂರು ಹೀರೆಕಾಯಿನ ಹಚ್ಚಿಟ್ಕೊಂಡಿದ್ದೇನೆ, ಚಿಕ್ಕ ಚಿಕ್ಕದು, ದೊಡ್ಡದಾದರೆ ತುಂಬ ಆಗುತ್ತೆ. ಮೀಡಿಯಮ್ ಸೈಜಲ್ಲಿ ಲೇಯರ್ ಟೈಪಲ್ಲಿ ಇರಬೇಕು, ತುಂಬ ದಪ್ಪ ಆದರೆ ಬೇಯೋದಿಲ್ಲ. ಅದಕ್ಕೋಸ್ಕರ ನಾನು ಅದಕ್ಕೆ ಒಂದು ಕಪ್ನಷ್ಟು ಕಡಲೆ ಹಿಟ್ಟು, ಅರ್ಧ ಕಪ್ನಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೇನೆ. ಕ್ರಿಸ್ಪಿನೆಸ್ ಇರುತ್ತೆ ಗೋಧಿ ಹಿಟ್ಟು ಹಾಕಿದರೆ. ಮತ್ತು ಅಕ್ಕಿ ಹಿಟ್ಟು ಕೂಡ ಒಂದು ಸ್ಪೂನ್ ಹಾಕಬೋದು, ಇಲ್ಲಾಂದರೆ ಗೋಧಿ ಹಿಟ್ಟು ಹಾಕ್ಕೊಂಡ್ರೆ ಆಯಿತು. ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಗೋಧಿ ಹಿಟ್ಟು ತಗೊಂಡಿದ್ದೇನೆ. ಒಂದು ಎರಡು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಂಡ್ರು ತುಂಬ ಕ್ರಿಸ್ಪಿನೆಸ್ ಚೆನ್ನಾಗಿರುತ್ತೆ. ಬಜ್ಜಿ ಬೋಂಡ ಯಾವುದಕ್ಕೆ ಆದರೂ ನಾನು ಇದನ್ನು ಮಿಕ್ಸ್ ಮಾಡ್ಕೊತೇನೆ. ತುಂಬ ಈಸಿಯಾಗಿ ನಾನು ಒಂದು ಅರ್ಧ ಟೀ ಸ್ಪೂನಷ್ಟು ಚಿಲ್ಲಿ ಪೌಡರು, ಅಡುಗೆ ಸೋಡಾ ಒಂದು ಚಿಟಿಕೆಯಷ್ಟು, ಉಪ್ಪು ರುಚಿಗೆ ತಕ್ಕಷ್ಟು, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತೇನೆ. ತುಂಬ ಟೇಸ್ಟಾಗಿರುತ್ತೆ, ಬೇಕಂದರೆ ನೀವು ಟ್ರೈ ಮಾಡಿ ನೋಡಿ. ಹಾಕಿ ಬಜ್ಜಿ ಬೋಂಡಕ್ಕೆ ಇದನ್ನು ಸರಿ ಮಿಕ್ಸ್ ಮಾಡ್ಕೊತೇನೆ. ಮಿಕ್ಸ್ ಆದ ನಂತರ ಖಾರ ಎಲ್ಲ ಅದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾವು ಬಜ್ಜಿ ಹಿಟ್ಟಿನ ಅದಕ್ಕೆ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ತುಂಬ ಈಸಿಯಾಗಿ ನಾವು ಈ ರೀತಿ ಬಜ್ಜಿಗಳನ್ನ ಮಾಡ್ಕೋಬೋದು. ಹೀರೆಕಾಯಿ ಅಂತ ಅಲ್ಲ, ಯಾವುದೇ ರೀತಿ ಕಾಯಿಗಳು ಕೂಡ, ಸೋರೆಕಾಯಿ ಮತ್ತು ಗೆಣಸುಗಳಲ್ಲೂ ಕೂಡ ಈ ರೀತಿ ಬಜ್ಜಿ ಮಾಡ್ಕೋಬೋದು. ತುಂಬ ಟೇಸ್ಟಾಗಿ ಕೂಡ ಇರುತ್ತೆ. ಒಂದು ಮೀಡಿಯಮ್, ತುಂಬ ಗಟ್ಟಿ ಇರಬಾರ್ದು, ಮೀಡಿಯಮ್ ಹದದಲ್ಲಿ ನಾವು ಕಡಲೆ ಹಿಟ್ಟನ್ನ ಕಲಿಸ್ಕೊಂಡ್ರೆ ಆಯಿತು. ನಾನು ಕಟ್ ಮಾಡಿರುವಂಥ ಹೀರೆಕಾಯಿನ ಹಾಕ್ಕೊಂಡಿದ್ದೇನೆ ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡಿದ್ದೇನೆ. ತುಂಬ ಟೇಸ್ಟಾಗಿರುತ್ತೆ ಮಿಡ್ಲು ಮಿಡ್ಲು ಇದ್ದರೆ. ಅದಕ್ಕೋಸ್ಕರ ನಾನು ಎರಡನ್ನೂ ಕೂಡ ಸರಿ ಮಿಕ್ಸ್ ಮಾಡ್ಕೊತೇನೆ. ಅದಕ್ಕೆ ಸ್ಟಿಕ್ ಆದರೆ ಎರಡು ಕೂಡ ಬೆಂದಿರುತ್ತೆ ಅನ್ನೋಗೋಸ್ಕರ ಇದು ಮಿಕ್ಸ್ ಮಾಡ್ತಾ ನಾನು ಒಂದು ಗಂಟಿಲ್ಲದಂಗೆ ಕಡಲೆ ಹಿಟ್ಟು ಕಲಸಿಟ್ಕೊಂಡ್ರೆ ಆಯಿತು. ಬಾಣಲೆನ ಬಿಸಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡಿದ್ದೇನೆ. ನೋಡಿ, ಈಗ ಬಿಸಿ ಆಗಿದೆ ಇದು. ಈಗ ಒಂದೊಂದನೇ ಪೀಸ್ನ ತೆಗೆದು ನಾವು ಎಣ್ಣೆಲಿ ಬಿಟ್ಟರೆ ಆಯಿತು. ನಾನು ತುಂಬಾ ಕೋಟಿಂಗ್ ಟೈಪ್ ಮಾಡಲಿಲ್ಲ, ಮೀಡಿಯಮ್ ಕೋಟ್ ಟೈಪ್ ಮಾಡಿದ್ದೇನೆ. ತುಂಬ ಕಡಲೆ ಹಿಟ್ಟು ಹಾಕಿದರೆ ಫುಲ್ ಕವರ್ ಆಗುತ್ತೆ. ಇದು ನಾವು ಕ್ರಿಸ್ಪಿನೆಸ್ ಇರಲಿ ಅನ್ನೋಗೋಸ್ಕರ ನಾನು ಮೀಡಿಯಮ್ ಕೋಟಿಂಗ್ ಟೈಪ್ ಮಾಡಿದ್ದೇನೆ.
ಇದೇ ರೀತಿ ಎಲ್ಲನೂ ನಾನು ಎಣ್ಣೆಗೆ ಬಿಟ್ಟು ಇದು ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋ ತನಕ ಕಾಯಿಸ್ಕೊಂಡ್ರೆ ಆಯಿತು. ಇಮಿಡಿಯೇಟ್ಲಿ ಮುಟ್ಲಿಕ್ಕೆ ಹೋಗಬಾರ್ದು, ಕಾಯಿಸ್. ಮಳೆಗಾಲಕ್ಕಂತೂ ಈ ರೀತಿ ಬಜ್ಜಿ ಬೋಂಡಗಳು ತುಂಬ ಖುಷಿ ಅನಿಸುತ್ತೆ. ಯಾವುದೇ ರೀತಿ ಬಜ್ಜಿ ಬೋಂಡ ಮಾಡಿದರೂ ಕೂಡ ಟೇಸ್ಟ್ ತಿನ್ನಲಿಕ್ಕೆ ಕಾಫಿ ಒಟ್ಟಿಗೆ, ಚಹಾ ಒಟ್ಟಿಗೆ. ನೋಡಿ ಈಗ ಬೆಂದಿದೆ ಒಂದು ಸೈಡು, ಈಗ ಇನ್ನೊಂದು ಸೈಡ್ ನಾನು ಟರ್ನ್ ಮಾಡಿ ಹಾಕ್ಕೊತಿದ್ದೇನೆ. ಎರಡು ಕಡೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಬೇಯಿಸ್ಕೊಂಡ್ರೆ ಆಯಿತು. ಆ್ಯಕ್ಚುಲಿ ಹೀರೆಕಾಯ್ದು ಇನ್ನೂ ಟೇಸ್ಟಾಗಿ ಕೂಡ ಇರುತ್ತೆ, ಅದಕ್ಕೋಸ್ಕರ ಮಾಡಿದೆ. ಎರಡು ಸೈಡ್ ಕೂಡ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಆಯಿತು. ತಿಳಿ ಸಾಂಬಾರು ಮಾಡ್ಕೊಂಡು ಕೂಡ ಈ ರೀತಿ ಬಜ್ಜಿಗಳು ಮಾಡಿಕೊಂಡ್ರೆ ತುಂಬಾ ಟೇಸ್ಟಾಗಿ ಊಟ ಮಾಡಬಹುದು ಮಧ್ಯಾಹ್ನ ಟೈಮ್. ನೋಡಿ ಈಗ ಎರಡು ಸೈಡ್ ಕೂಡ ಚೆನ್ನಾಗಿ ಬೆಂದಿದೆ. ಎಲ್ಲವೂ ಎರಡು ಸೈಡ್ ಬೆಂದ ನಂತರ ನಾವು ಒಂದು ಪ್ಲೇಟಿಗೆ ತಗೊತ ಹೋಗುವ. ಬೆಂದಿದೆ, ಒಂದು ಸೈಡ್ ತಗೊತಿದ್ದೇನೆ, ಒಂದು ಸರ್ವಿಂಗ್ ಪ್ಲೇಟಿಗೆ ತಗೊತಾ ಇದ್ದೇನೆ. ತುಂಬ ಈಸಿಯಾಗಿ ಸುಲಭವಾಗಿ ಮಾಡ್ಕೋಬಹುದು ಹೀರೆಕಾಯಿನ. ನಾನು ಎಲ್ಲವನ್ನು ಇದೇ ರೀತಿ ಬಿಟ್ಟು ಕಾಯಿಸಿ ತೆಗೆದಿಟ್ಕೊತಿದ್ದೇನೆ. ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಒಂದು ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊತಿದ್ದೇನೆ. ಈ ವಿಡಿಯೋ ಹೊಸ್ದಾಗಿ ನೋಡ್ತಿದ್ರೆ ಒಂದು ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಒಂದು ಹತ್ತು ನಿಮಿಷದಲ್ಲಿ ಈ ಬಜ್ಜಿನ ನಾವು ರೆಡಿ ಮಾಡ್ಕೋಬಹುದು. ಹೀರೆಕಾಯ್ದಿರ್ಬೋದು, ಗೆಣಸಿರ್ಬೋದು, ಈ ರೀತಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you for watching. ಧನ್ಯವಾದಗಳು. ಹೀಗೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ.